ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ. ಪ್ರೀತಿಯ Janadhwani ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ನೀಲಾವತಿ Saragur. ಕೇಳುಗರೆ, ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ವಿಶೇಷಚೇತನ ಮಗುವಿನ ಬೆಳವಣಿಗೆಯ ಯಶೋಗಾಥೆ ಕುರಿತು ನಮ್ಮ ಜೊತೆ ಮಾತನಾಡಲಿದ್ದಾರೆ H D Kote ತಾಲೂಕಿನ ನೇರಳೆ ಹೊಸೂರು ಗ್ರಾಮದ ಶ್ರೀಮತಿ ಗೌರಿರವರು. ಅವರನ್ನ ಸಂದರ್ಶಿಸುವ ಮುನ್ನ ಸೆರೆಬ್ರಲ್ ಪಾಲ್ಸಿ ಕುರಿತು ಒಂದಿಷ್ಟು ವಿಚಾರಗಳನ್ನ ತಿಳಿಯೋಣ. ಸೆರೆಬ್ರಲ್ ಪಾಲ್ಸಿ ಎಂದರೆ ಅಸಹಜ ಮೆದುಳಿನ ಬೆಳವಣಿಗೆಯೇ ಸೆರೆಬ್ರಲ್ ಪಾಲ್ಸಿ ಮುಖ್ಯ ಕಾರಣ ಎಂದು ಹೇಳುತ್ತದೆ. ವೈದ್ಯಲೋಕ ಇದು ಗರ್ಭಾವಸ್ಥೆಯಲ್ಲಿ ಉಂಟಾಗುವ ಕೆಲವು ತೊಂದರೆಗಳಿಂದ ಉಂಟಾಗುತ್ತದೆ ಎನ್ನಲಾಗಿದೆ. ಹುಟ್ಟುವಾಗಲೇ ದೇಹದಲ್ಲಿ ಅಸ್ವಸ್ಥತೆಯನ್ನು ಹೊಂದಿದ್ದು ದೇಹದ ಭಾಗಗಳು ಚಲನೆಗೆ ಸಾಧ್ಯವಾಗದಿದ್ದರೆ ಅದನ್ನು ಸೆರೆಬ್ರಲ್ ಪಾಲ್ಸಿ ಎಂದು ಕರೆಯುತ್ತಾರೆ. ಅಸಹಜ ಮೆದುಳಿನ ಬೆಳವಣಿಗೆಯಿಂದ ಸ್ನಾಯು, ಮೂಳೆಗಳು ಸ್ವಾಧೀನ ಕಳೆದುಕೊಳ್ಳುತ್ತದೆ. ಇದರ ಲಕ್ಷಣಗಳು: ಸಮಸ್ಯೆಯಿಂದ ಬಳಲುತ್ತಿರುವ ಮಕ್ಕಳು ಕ್ಷಣ ಕ್ಷಣಕ್ಕೂ ಹಿಂಸೆ ಅನುಭವಿಸುತ್ತಾರೆ. ಗಟ್ಟಿಯಾದ ಅಂಗಗಳು, ಅನೈಚ್ಛಿಕ ಚಲನೆಗಳು, ಅಗತ್ಯಕ್ಕಿಂತ ಹೆಚ್ಚಿನ ಪ್ರತಿಕ್ರಿಯೆಗಳು, ಸ್ನಾಯು ಟೋನ್ಗಳಲ್ಲಿ ವ್ಯತ್ಯಾಸ, ಅನಗತ್ಯವಾಗಿ ದೇಹದ ಭಾಗಗಳಲ್ಲಿ ವೈಬ್ರೇಟ್ ಆಗುವುದು, ಮಾತನಾಡಲು ತೊಂದರೆ, ಕೇಳುವಲ್ಲಿ ತೊಂದರೆ, ರೋಗಗ್ರಸ್ತವಾಗುವಿಕೆಗಳು, ದೇಹದ ತೂಕದಲ್ಲಿ ವ್ಯತ್ಯಾಸ, ಇವುಗಳು ಸೆರೆಬ್ರಲ್ ಪಾಲ್ಸಿ ಮಗುವಿನ ಲಕ್ಷಣಗಳು. ಬನ್ನಿ, ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷಚೇತನ ಮಗುವಿನ ಬೆಳವಣಿಗೆಯ ಯಶೋಗಾಥೆ ಕುರಿತು ಒಂದಿಷ್ಟು ವಿಚಾರಗಳು ಮತ್ತು ಅನುಭವಗಳನ್ನ ತಿಳಿಯೋಣ. ಅಮ್ಮ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಅಮ್ಮ.
ನಮಸ್ಕಾರ ಮೇಡಮ್.
ಮೊದಲಿಗೆ ನಿಮ್ಮ ಪರಿಚಯವನ್ನ ಮಾಡ್ಕೊಳ್ಳಿ.
ನಮ್ಮ ಹೆಸರು ಗೌರಮ್ಮ, ಪಾಪನ ಹೆಸರು ರೂಪೇಶು, ನಮ್ಮ ಯಜಮಾನ್ರ ಹೆಸರು ನಾಗನಾಯಕ.
ಹ್ಮ್ ಹ್ಮ್ ಎಷ್ಟು ವರ್ಷ ಪಾಪುಗೆ?
ನೇರಳೆ ಹೊಸೂರ್ಗಾಗಿನಿ. ಮೂರು ವರ್ಷ.
ಈಗ ಪಾಪುಗೆ ಏನ್ ಸಮಸ್ಯೆ ಆಗಿದೆ? ಹುಟ್ಟಿದಾಗ್ಲಿಂದಲೇ ಸಮಸ್ಯೆ ಆಯ್ತಾ? ಇದ್ರ ಬಗ್ಗೆ ಹಂಚ್ಕೊಳ್ಳಿ.
ಹುಟ್ಟಿದಾಗ ಮೇಡಮ್ ಅವ ಯಾವಾಗ ಇದು ಮಾಡ್ತಿದ್ದಿಲ್ಲ ಮೇಡಮ್. ಆಗ ಆಸ್ಪತ್ರೆಗೆ ಯಾರೋ ಹೇಳಿದ್ರು Saragur ಗೆ ಹೋಗಿ ಅಂತ.
ಹ್ಮ್ ಹ್ಮ್
ಆಗ ಫಸ್ಟು ಮೈಸೂರಿಗೆ ಹೋಗಿದ್ದೆ ಮೇಡಮ್. ಅಲ್ಲಿ ರಿಕವರ್ ಆಗಲಿಲ್ಲ ನಮ್ಗೆ, ಅಡ್ಜಸ್ಟ್ ಆಗಲಿಲ್ಲ.
ಹ್ಮ್
ಆಗ ವಿವೇಕಾನಂದ ಆಸ್ಪತ್ರೆಗೆ ಹೋಗಿ ಅಂತ ಪಕ್ಕದಲ್ಲಿ ಇರೋರು ಹೇಳಿದ್ರು ಮೇಡಮ್.
ಹ್ಮ್
ಆಗ ಹೋದ್ನು. ನಮ್ಗೆ ಪೂರ್ಣಿಮೆ ಮೇಡಮ್ ಪರಿಚಯ ಇದ್ರು. ಅವ್ರಿಗೆ thank you thank you madam.
ಹ್ಮ್
ಅವರು ಜಾಸ್ತಿ ಹೆಲ್ಪ್ ಮಾಡಿದ್ರು ಮೇಡಮ್. ಆಮೇಲೆ ಹುಷಾರಿಲ್ಲದೆ ಮನೆ ಕಂಡ್ರುವ ಒಂದು ಸ್ವಲ್ಪ ಏನು ಮಾತಾಡಲಿಲ್ಲ ಮೇಡಮ್.
ಹ್ಮ್ ಹ್ಮ್
ಅವ್ರನ್ನ ನೆನ್ಕೋಬೇಕು ಮೇಡಮ್ ನಾವು.
ಹ್ಮ್ ಈಗ ಪಾಪುಗೆ ಏನ್ ಸಮಸ್ಯೆ ಆಗಿತ್ತು? ಹುಟ್ಟಾಗ್ಲಿಂದನೇ ಸಮಸ್ಯೆ ಆಗಿತ್ತಾ?
ಹುಟ್ ಹುಟ್ದಾಗ ಸಮಸ್ಯೆ ಆಗಲಿಲ್ಲ.
ಹ್ಮ್
ಆಗ ಒಂಬತ್ತು ತಿಂಗ್ಳಿಗೆ ಅವ ಎದಳ್ನೇನೆ ಮೇಕೆ ಮೇಡಮ್.
ಹ್ಮ್ ಹ್ಮ್ ಪಾಪುಗ್ ಸಮಸ್ಯೆ ಇದೆ ಅಂತ ಎಷ್ಟ್ ತಿಂಗಳಿದ್ದಾಗ ಗೊತ್ತಾಯ್ತು ಪಾಪುಗೆ?
ಮನೆ ಕಣಗೆ ಮನೆ ಕತ್ತಿದ್ನ. ಆಮೇಲೆ ಹತ್ತು ತಿಂಗಳಾಯ್ತು ಮೇಡಮ್.
ಹತ್ತು ತಿಂಗಳಿದ್ದಾಗ.
ಹ್ಞೂ, ಹತ್ತು ತಿಂಗಳಾಯ್ತು ಮೇಡಮ್.
ಹ್ಮ್
ಆಗ ಮೈಸೂರಿಗೆ ಹೋಗಿದ್ನಲ್ಲಿ ಬುಂಡ ಕ್ಯಾನಿಂಗ್ ಮಾಡಿಸ್ ನಾವು.
ಹ್ಮ್ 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 ಈಗ ನಿಮ್ದು ನಾರ್ಮಲ್ ಡೆಲಿವರಿ ಆಯ್ತಾ, ಸಿಸೇರಿಯನ್ ಡೆಲಿವರಿ ಆಯ್ತಾ?
ಆಗ್ಲಿಲ್ಲ ಮೇಡಮ್ ಅಲ್ಲಿ. ಅಲ್ಲಿ ನಾರ್ಮಲ್ ಮೇ ಚಲಂಬ ಆಸ್ಪತ್ರೆಯಲ್ಲಿ.
ಡೆಲಿವರಿ ಆಗಿದ್ದು ಚೆಲುವಂಬ ಹಾಸ್ಪಿಟ್ಲು. ಒಂದೇ ಪಾಪುನೇ ಇರೋದು?
ಒಂದೇ ಪಾಪ ಮೇಡಮ್.
ಒಂದೇ ಪಾಪು. ಹ್ಮ್ ನೀವೇನಾದ್ರು ಸಂಬಂಧಿಕರಲ್ಲಿ ಮದ್ವೆ ಆಗಿದ್ದೀರಾ?
ಇಲ್ಲ ಮೇಡಮ್, ಇಲ್ಲ.
ಇಲ್ಲ. ಏನಕ್ಕೆ ಸಮಸ್ಯೆ ಇದೆ ಬಂದಿದೆ ಅಂತ ಏನಾದ್ರು ಗೊತ್ತಾಯ್ತಾ? ಡಾಕ್ಟರ್ ಏನಾದ್ರು ಹೇಳಿದ್ರ?
ಏನು ಹೇಳಲಿಲ್ಲ ಮೇಡಮ್ ಅವರು, ಏನು ಹೇಳಲಿಲ್ಲ.
ಏನು ಹೇಳಿಲ್ವಾ? ಹ್ಮ್ ಈಗ ಪಾಪು ಈಗ ಒಂಬತ್ತು ತಿಂಗಳು ಕಂಪ್ಲೀಟ್ ಆದ್ಮೇಲೆ ಡೆಲಿವರಿ ಆಗಿದ್ದ ಅಥವಾ ಏಳು ತಿಂಗಳು ಹೆರಿಗೆ ಆಗಿದ್ದ, ಹೇಗೆ?
ಒಂಬತ್ತು ತಿಂಗಳಿಗೆ ಇನ್ನೂ ಒಂದು ವಾರ ಇತ್ತು ಮೇಡಮ್, ಆಗಲೇ ಡೆಲಿವರಿ ಆಗೋಯ್ತು ಚಲಂಬ ಆಸ್ಪತ್ರೆಯಲ್ಲಿ.
ಹ್ಮ್ ಯಾವ ಹಾಸ್ಪಿಟ್ಲಲ್ಲಿ? ಚೆಲುವಂಬ ಹಾಸ್ಪಿಟ್ಲಲ್ಲಿ. ಹ್ಮ್ ಈಗ ಹುಟ್ಟಿದಾಗ ಮಗುವಿನ ಬೆಳವಣಿಗೆ ಹೇಗಿತ್ತು?
ಆಗ ಮಾಮೂಲಿ ಜಾಸ್ತಿ ಒಂದು ಗಂಟೆ ಗಂಟೆ ಅಳ್ಲಿಲ್ಲ ಮೇಡಮ್.
ಅದ ಹ್ಮ್ ಹ್ಮ್ ಹ್ಮ್
ಆಮೇಲೆ ಎತ್ನ, ಆಮೇಲೆ ಕಿರ್ಚಕ್ ತಿರ್ಕ್ನ, ಆಮೇಲೆ ಏನು ಮಾತಾಡ್ಲಿಲ್ಲ ಅವರು.
ಹ್ಮ್
ಹತ್ತು ತಿಂಗಳಾಯ್ತು ದಬಾಕತ್ತಿಲ್ಲಲ್ಲ ಮೇಡಮ್ ಅವ ಮನ್ದಂಗೆ ಮನ್ಗಿದ್ನ.
ಹ್ಮ್ ಹ್ಮ್
ಆಗ ಇದಾಗೋಯ್ತು ನಮ್ಗೆ.
ಪಾಪುಗ್ ಹತ್ತು ತಿಂಗಳಾಗಿದ್ದಾಗ ಈ ರೀತಿ ಸಮಸ್ಯೆ ಇದೆ ಅಂತ ಗೊತ್ತಾಗಿದ್ದು.
ಹ್ಞೂ, ಸಮಸ್ಯೆ.
ಈಗ ನೀವು ಹತ್ತು ತಿಂಗಳಾದ್ಮೇಲೆ ಗೊತ್ತಾಯ್ತು ಅಂತ ಹೇಳಿದ್ರಲ್ಲ, ಹೇಗ್ ಗೊತ್ತಾಯ್ತು ನಿಮ್ಗೆ?
ಹಾಂ,
ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಗೊತ್ತಾಯ್ತಾ, ಇಲ್ಲ ಅಕ್ಕಪಕ್ಕದವ್ರು ಹೇಳಿದ್ರ?
ಬೇರೆ ಹಾಂ ಇಲ್ಲ, ಅಕ್ಕಪಕ್ಕದವ್ರು ಬೇರೆ ಮಕ್ಕಳು ಆಗ್ಲಿಲ್ಲವಲ್ಲ ಅಂತ ಹೇಳಿದ್ರಲ್ಲ ಮೇಡಮ್, ಆಗ ಗೊತ್ತಾಯ್ತು.
ಹ್ಮ್ ಹ್ಮ್ ಆಗ ಗೊತ್ತಾಯ್ತಾ? ಮೊದಲನೇ ಸತಿ ಗೊತ್ತಾದಾಗ ನಿಮ್ಗೆ ಏನ್ ಅನ್ಸ್ತು? ಎಲ್ಲಿ ಕರ್ಕೊಂಡು ಹೋದ್ರಿ ಫಸ್ಟು? ಅಲ್ಲಿ ಯಾವ ಚಿಕಿತ್ಸೆ ಕೊಡಿಸಿದ್ರಿ?
ಫಸ್ಟ್ ಫಸ್ಟು ಚಲಂಬ ಆಸ್ಪತ್ರೆ ಕರ್ಕೊಂಡ್ವಿ ಮೇಡಮ್.
ಹ್ಮ್ ಹ್ಮ್
ಬುಂಡ ಕ್ಯಾನಿಂಗ್ ಮಾಡಿಕೊಟ್ರು. ಅಲ್ಲಿ ಚೆಕಪ್ನ ಕೊಡೋಕೆ ಮೂರು ದಿನ ಆಯಿತು. ಆಮೇಲೆ ಕೊಟ್ಮೇಲೆ ಅಲ್ಲಿ ಹೇಳಲ್ಲ, ನಾರ್ಮಲ್ ಆಗಿಲ್ಲ, ಅಂಗವಿಕಲ ಹಂಗೈತಾನ ಅಂತ ಹೇಳಿದ್ರು.
ಹ್ಮ್
ಆಗ ನನಗೆ ಹೆದರ್ಕಾಗೋಯ್ತು ಮೇಡಮ್.
ಹ್ಮ್
ಆಗ ಅಯ್ಯೋ ಥೂ ಯಾತಕ್ಕೆ ಬದುಕಿದ್ದವ ನಂಗೆ ಅಳನೆ ಬಂದ್ಬಿಡ್ತು ಮೇಡಮ್, ಅಳ್ತಿದ್ವಿ.
ಹ್ಮ್ ಹ್ಮ್
ಆಮೇಲೆ ಯಾರೇ ಹೇಳಿದ್ರು
ಸಮಾಧಾನ ಮಾತಾಡಿ, ಏನಿಲ್ಲ. ಈಗ ನಿಮ್ ಮಗು ಚೆನ್ನಾಗಿದೆ ಅಲ್ವಾ? ಈಗ ಖುಷಿಯಾಗಿದ್ದೀರಾ ಅಲ್ವಾ?
ಚೆನ್ನಾಗಿ.
ಮಾತಾಡಿ, ಏನಿಲ್ಲ.
ಆಗ ಕೆಂಪಮ್ಮನ ಮನೆ ಪಕ್ಕದಲ್ಲಿ ಹೇಳಿದ್ರು, ಒಳ್ಳೇದಾಯ್ತು
ಹ್ಮ್ ಒಳ್ಳೇದಾಯ್ತಾ? ಚೆನ್ನಾಗಿದೆಯಾ ಪಾಪು? ಈಗ ಬೆಳವಣಿಗೆ ಚೆನ್ನಾಗಿದೆ.
ಮೇಡಮ್. ಜೊತೆಗೆ ನಂಜನ ಹುಡುಗ ಕ್ಯಾಂಪ್ ಹೋಗಿದ್ದೆ ಮೇಡಮ್.
ಹ್ಮ್ ಕ್ಯಾಂಪಲ್ಲಿ ಏನು ಅನುಭವ ಆಯ್ತು? ಏನ್ ಕಲ್ತ್ರಿ? ಮಗುಗೆ ಏನು ಉಪಯೋಗ ಆಯ್ತು ಕ್ಯಾಂಪಿಂದ?
ಅಲ್ಲಿ ಮೇಡಮ್ ಕಾಲು ಕಾಲ ಕೈನೆಲ್ಲ ನಿಂತಿದ್ರು ಮೇಡಮ್, ಎಲ್ಲ ಹೆಲ್ಪ್ ಮಾಡಿಕೊಟ್ರು.
ಹ್ಮ್
ಇವ್ರದ್ದು thanks ಹೇಳ್ಬೇಕು ಮೇಡಮ್, ಎಲ್ಲ ಇದು ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ನಿಮ್ಮ ವಿವೇಕಾನಂದ ಆಸ್ಪತ್ರೆ thanks madam, thanks, ಎಲ್ಲ ಹೆಲ್ಪ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಇನ್ನೂ ಬರಬೇಕು, ಇನ್ನೂ ಹೋಗ್ಬೇಕು ಅನ್ನಂಗೆ ಆಗೋಯ್ತು ಮೇಡಮ್.
ಹ್ಮ್ ಪಾಪ ಹುಷಾರಾಗಿದೆ, ಗುಣ ಆಗಿದ್ದಾನೆ.
ಚೆನ್ನಾಗಿ ಗುಣ ಆಗಿದ್ದಾನೆ.
ಹಾ ಆಮೇಲೆ ಇದು ಈಗ ಪಾಪುಗೆ ಒಂಬತ್ತು ತಿಂಗಳು ಒಂದ್ ವರ್ಷ ಆಗಿರ್ಲಿಲ್ಲ, ಅವಾಗ್ಲೇ ನಿಮ್ಗೆ ಗೊತ್ತಾಯ್ತು.
ಹ್ಞೂ, ಗೊತ್ತಾಯ್ತು.
ಆಗ ಚಿಕ್ಕ ವಯಸ್ಸು, ಇದೇ ಮೊದಲನೇ ಮಗು, ಗಂಡ್ ಮಗು.
ಹ್ಞೂ
ಎಲ್ಲಾ ತಾಯಂದಿರಿಗೂ ಒಂದ್ ಆಸೆ ಇರುತ್ತೆ, ಮಕ್ಳು ಚೆನ್ನಾಗಿರ್ಬೇಕು, ಮಕ್ಳು ಆರೋಗ್ಯವಾಗಿರ್ಬೇಕು, ಮಕ್ಳು ನಗ್ನಗ್ತಾ ಖುಷಿಯಾಗಿ ಓಡಾಡ್ಬೇಕು ಅನ್ನೋ ಆಸೆ ಇರುತ್ತೆ.
ಹ್ಞೂ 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 ಹ್ಞೂ
ಆದ್ರೆ ನಿಮ್ ಮಗು ನಡೆಯಲ್ಲ, ಈ ತರ ಸಿ ಪಿ ಮಗು ಅಂತ ತಕ್ಷಣಕ್ಕೆ ಡಾಕ್ಟರ್ ಹೇಳ್ದಾಗ ನಿಮ್ಗೆ ಏನ್ ಅನ್ನಿಸ್ತು? ಅಲ್ಲಿ ಏನ್ ಸಮಸ್ಯೆಗಳನ್ನ ಎದುರಿಸಿದ್ರಿ ನೀವು ಆಸ್ಪತ್ರೆಯಲ್ಲಿ?
ಆಗ ನಂಗೆ ನಮ್ಮ ಪಾಪು ಚೆನ್ನಾಗಿ ಸಾಕಲ್ಲ, ಎಷ್ಟೇ ಖರ್ಚಾಗದೆ ನಂಗೆ ಆಗೋಯ್ತು ಮೇಡಮ್.
ಹ್ಮ್ ಹ್ಮ್
ಆಗ ಯಾರೋ ಪಕ್ಕದವ್ರು ಹೇಳ್ತೆ ಹೋಗ್ಲಿ ಹೋಗ್ಬೇಕು ನಂಗೆ ಆಗೋಯ್ತು ಮೇಡಮ್.
ಹ್ಮ್ ಹ್ಮ್ ಈಗ ನೀವು ಮೊದಲು ಪಾಪುಗೆ ಈ ರೀತಿ ಸಮಸ್ಯೆ ಇದೆ ಅಂತ ಗೊತ್ತಾಯ್ತಾ?
ಆಗ ತಿರ್ತಿದ್ವಿ ಮೇಡಮ್.
ಪಕ್ಕದವ್ರು ಕಂಡು ಹಿಡಿದ್ರಾ? ನಿಮಗೆ ಗೊತ್ತಾಗಿಲ್ಲ?
ನಮ್ಗೆ ಗೊತ್ತಾಗ್ಲಿಲ್ಲ ಮೇಡಮ್.
ಹ್ಮ್. ಇಲ್ಲೆಲ್ಲೂ ಹಾಸ್ಪಿಟ್ಲಿಗೆ ತೋರಿಸ್ಲಿಲ್ವಾ ನೀವು?
ಇಲ್ಲಿ ನೋಡಿ ಮೈಸೂರಿಗೆ ಹೋದ್ನು.
ಮೈಸೂರಿಗೆ ಹೋದ್ರಾ?
ಆಮೇಲೆ Saragur ಗೆ ಹೋಗಿದ್ರು.
ಹ್ಮ್ ಹ್ಮ್
ಆಮೇಲೆ ಹೋಯ್ತೆ ಮೇಡಮು ಹೆಲ್ಪ್ ಮಾಡಿಕೊಟ್ರು ಮೇಡಮ್.
ಹ್ಮ್ ಹ್ಮ್ ಈಗ ಚೆಲುವಾಂಬ ಹಾಸ್ಪಿಟ್ಲಿಗೆ ಹೋದ್ರಿ, ಸ್ಕ್ಯಾನ್ ಆಯ್ತು, ಅಲ್ಲಿ ಡಾಕ್ಟರ್ ಏನ್ ಸಲಹೆ ಕೊಟ್ರು?
ಹ್ಞೂ ಹ್ಞೂ ಅವರು ಅಂಗವಿಕಲ ಆಗೋಯ್ತಾನೆ ಇನ್ನು ಹೇಳಲ್ಲ, ಹಿಂಗೆ ಯಾವಾಗಲೂ ಹಿಂಗೆ ಮನೆಗೆ ಬಿಡ್ತಾನೆ, ಬೆಳವಣ್ಕೊಂಡು ಆಗಲ್ಲ ಇನ್ನು ಆಗಲ್ಲ ಅಂದ್ಬಿಟ್ಟು ಹೇಳ್ಬಿಟ್ರು ಮೇಡಮ್.
ಹ್ಮ್ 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 ಒಂದ್ ವರ್ಷ ಇದ್ದಾಗ ಪಾಪು ಹೇಗಿತ್ತು?
ಹ್ಞೂ ಪಾಪ ಏನು ಚಲನ ಹಂಗೆ ಮನ್ಗಿದ್ನಿ ಮೇಡಮ್.
ಏನು ಚಲನವಲನ ಇರ್ಲಿಲ್ಲ? ಹ್ಮ್ ಹ್ಮ್
ಆಗ ಹೆಂಗಾರಾಗ್ಲಿ ಸುಮ್ಮನಿದ್ವಿ ಮೇಡಮ್, ಇನ್ನೇನು ಮಾಡಂಗಿದ್ದು.
ಹ್ಮ್ ಹ್ಮ್
ಆಮೇಲೆ ಆಸ್ಪತ್ರೆಗೆ ಹೋಗಿ ತಿರ್ಗಿದ್ನು.
ಹ್ಮ್ ಈಗ ಒಂದ್ ವರ್ಷ ಇದ್ದಲ್ಲೇ ಕರ್ಕೊಂಡೋದ್ರ ವಿವೇಕಾನಂದ ಹಾಸ್ಪಿಟ್ಲಿಗೆ?
ಹ್ಞೂ ಕರ್ಕೊ ಕರ್ಕೋದ್ನಿ ಮೇಡಮ್.
ಒಂದ್ ವರ್ಷ ಇದ್ದಾಗಲೇ.
ಒಂದು ವರ್ಷ ಇದು ಒಂದು ವರ್ಷಕ್ಕೆ ವಿವೇಕಾನಂದ ಆಸ್ಪತ್ರೆಗೆ ಕರ್ ಕರ್ಕೋದ್ನಿ ಮೇಡಮ್.
ಹ್ಮ್ ವಿವೇಕಾನಂದ ಹಾಸ್ಪಿಟ್ಲ್ ಯಾವ ಡಾಕ್ಟರ್ ತೋರ್ಸಿದ್ರಿ?
ಫಸ್ಟು ಅದೇ ಮಕ್ಕಳ ಮಕ್ಕಳ ಡಾಕ್ಟ್ರು, ಹ್ಞೂ ಕುಮಾರ್ ಡಾಕ್ಟ್ರು.
ಮಕ್ಕಳ ಡಾಕ್ ಕುಮಾರ್ ಡಾಕ್ಟ್ರಾ? ಹ್ಮ್ ಹ್ಮ್
ಆಮೇಲೆ ಅವ್ರು ಹೇಳಿದ್ರು ಎಕ್ಸಸೈಸ್ ಬರ್ಬೇಕು ಕಣಮ್ಮ ನೀವು ವಾರ ವಾರ ಅಂದರು.
ಹ್ಮ್
ಆಗ ತರಬೇತಿಗೆ ಬರ್ತಿದ್ನಲ್ಲ ಮೇಡಮ್.
ಹ್ಮ್ ಹ್ಮ್
ಎರಡು ವರ್ಷಕ್ಕೊಂದು ಬಂದ್ವಿ ಮೇಡಮ್. ಮೇ ಪೂರ್ಣಿಮೆ ಮೇಡಮ್ ಹೆಲ್ಪ್ ಮಾಡಿಕೊಟ್ರು.
ಹ್ಮ್ ಹ್ಮ್ ಈಗ ಮಗು ಮೊದ್ಲು ಮಲ್ಗುತ್ತವೆ ಮಲಗಿತ್ತು, ಓಡಾಡ್ತಿರ್ಲಿಲ್ಲ, ಮಾತಾಡ್ತಿರ್ಲಿಲ್ಲ.
ಮನ್ಗಿದ್ ಹ್ಞೂ ಆಗ ಇವ್ರಿಗೆ ಇಲ್ಲಿ ಹೋಯ್ತೆ ಕತ್ತು ನಿಂತ್ಕೋತಿ ಮೇಡಮ್.
ಹ್ಮ್ ಹ್ಮ್
ಆಮ್ಯಾಕ ಸ್ವಲ್ಪ ನಿಂತ್ಕೋತಿದ್ನ, ಆಮ್ಯಾಕ ನಡೆಯಂಗದ್ನ.
ಹ್ಮ್ ಹ್ಮ್ ನೀವು ಹಾಸ್ಪಿಟ್ಲ್ಗೆ ಹೋಗಕ್ಕಿಂತ ಮುಂಚೆ ಮಗು ಹೆಂಗಿತ್ತು?
ಆಗ ಹಂಗೆ ಮನ್ಗಿದ್ನಿ ಮೇಡಮ್. ಹಂಗೆ ಹಾಂ ಹೇಳಿ ಹೇಳ್ತಿದ್ದ ಹೇಳಿ.
ಮಲ್ಲಿಕತ್ತಿದ್ಲ, ಎದ್ದೇಳ್ತಿರ್ಲಿಲ್ಲ. ಹಾ, ಆಮೇಲೆ
ಆಮೇಲೆ ಒಂದು ಸ್ವಲ್ಪ ಏನು ಮಾತಾಡ್ತಿದ್ದಿಲ್ಲ.
ಈಗ ಅಳೋದಾಗಿರ್ಬೋದು, ತೆವಳೋದಾಗಿರ್ಬೋದು, ಅದೇನೋ ನಡೀತಿರ್ಲಿಲ್ಲ ಮೇಲೆ?
ಹ್ಞೂ ಹ್ಞೂ ಏನೂ ಇಲ್ಲ ಮೇಡಮ್. ಒಂದು ವರ್ಷ ಇದ್ದಾಗ ಮೇಡಮ್ ಕಾಲು ಕೈ ನಿಂತಿದ್ದಿಲ್ಲ, ಕತ್ತು ನಿಂತಿದ್ದಿಲ್ಲ. ಆಮ್ಯಾಕ ಒಂದು ವರ್ಷ ಆಯ್ತು ಕತ್ತು ನಿಂತ್ಕೋತಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಆಗ ಕತ್ತು ನಿಂತ್ಕೋತು. ಆಮೇಲೆ ಇನ್ನೂ ಆಸೆ ಬಂತು ನನಗೆ, ಹೋಗ್ಬೇಕಲ್ಲ ಹೋಗ್ಬೇಕಲ್ಲ ತರಬೇತಿಗೆ ಅನ್ನಂಗಾಗೋಯ್ತು.
ಹ್ಮ್ ಹ್ಮ್
ಆಗ ಅಲ್ಲಿ ಕುಮಾರ್ ಡಾಕ್ಟ್ರು ಅಲ್ಲಿ ತರಬೇತಿಗೆ ಹೋಗಿ ಅಂತ ಹೋಯ್ದು.
ಹ್ಮ್
ಆಮ್ಯಾಗ ಪೂರ್ಣಿಮೆ ಮೇಡಮ್ ಪರಿಚಯ ಆದರು.
ಹ್ಮ್
ಅಲ್ಲಿಗೆ ಮಾತಿನ ತರಬೇತಿಯವರು ಸುಂದರಿ ಮೇಡಮ್ ಇದ್ದರು, ಅವರು ಹೆಲ್ಪ್ ಮಾಡ್ಕೊಡ್ತಿದ್ರು ಮೇಡಮ್.
ಹ್ಮ್ ಹ್ಮ್ ಹ್ಮ್
ದೀಪಶ್ರೀ ಮೇಡಮ್ ಅವರು ಹೆಲ್ಪ್ ಮಾಡಿಕೊಟ್ರು ಮೇಡಮ್.
ಹ್ಮ್ ಹ್ಮ್
ಆಗ ಒಂದು ಸ್ವಲ್ಪ ನಡೆ ಒಂದು ಸ್ವಲ್ಪ ನಿಂತ್ಕೊಂಡಂಗಾಯ್ತು.
ಅಂದ್ರೆ ನಿಮ್ಮ ಮಗು ಮಾತಾಡ್ತಿರ್ಲಿಲ್ಲ, ನಡೀತಾ ಇರ್ಲಿಲ್ಲ, ಮತ್ತೆ ಏನು ಪ್ರತಿಕ್ರಿಯಿಸ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಥೆರಪಿಗೆ ಕರ್ಕೊಂಡು ಹೋದ್ಮೇಲೆ ಮಗು ತುಂಬಾ ಗುಣ ಆಗಿದೆ, ನಡೀತದೆ, ಮಾತು ಕೂಡ ಆಡುತ್ತೆ, ಹಾಗೆ ನೀವು ಹೇಳೋದಕ್ಕೆ ಪ್ರತಿಕ್ರಿಯಿಸ್ತಾನೆ, ಒಳ್ಳೇದಾಗಿದೆ, ಗುಣ ಆಗಿದ್ದಾನೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಆಯಿತು ಮೇಡಮ್. ಹ್ಞೂ ಒಳ್ಳೇದಾಗಿದೆ, ಗುಣ ಆಗಿದ್ದೇನೆ.
ಹ್ಮ್.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ഇരുಳಿಂದೆ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು.
ಈಗ ಪಾಪನ ಬೆಳವಣಿಗೆ ಯಾವ ರೀತಿ ಆಗಿದೆ?
ಈಗ ಮಾಮೂಲಿ ಮೇಡಮ್ ಚೆನ್ನಾಗಿದ್ದಾನೆ, ಗುಣವಾಗಿದ್ದಾನೆ, ಆಮೇಲೆ ನಡೀತಾನೆ ಮೇಡಮ್, ಎಲ್ಲರ ಜೊತೆ ಮಾತಾಡ್ತಾನೆ, ಗುಣವಾಗಿದ್ದಾನೆ.
ಹ್ಮ್ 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 ಈಗ ಒಬ್ಬ ತಾಯಿಗೆ ಮೊದಲು ಮಾತಾಡದೇ ಇರೋ ಮಗು, ಅಮ್ಮ ಅಂದೇ ಇರೋ ಮಗು ಈಗ ಮಾತಾಡಿ ಅಮ್ಮ ಅನ್ನತ್ತೆ, ಅಪ್ಪ ಅನ್ನತ್ತೆ, ಎಲ್ಲರ ಜೊತೆನೂ ಬೆರೀತದೆ ಅಂತಂದ್ರೆ ಒಬ್ಬ ತಾಯಿಗೆ ಅದಕ್ಕಿಂತ ಸಂತೋಷವಾದ ವಿಚಾರ ಇನ್ನೇನು ಇರಲ್ಲ.
ಹ್ಞೂ ಹ್ಞೂ ಆಯಿತು ಮೇಡಮ್,
ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಪಾಪ ಬೆಳವಣಿಗೆ ನೋಡಿ?
ನನಗೂ ಖುಷಿ ಆಗೈತೆ ಮೇಡಮ್.
ಹ್ಮ್ ಈಗ ಮನೇಲಿ ಏನಾದ್ರು ಥೆರಪಿ ನೀವೇ ಮಾಡ್ತಾ ಇದ್ದೀರಾ?
ಅಂಗನವಾಡಿಗೆ ಹೋಯ್ತಾನೆ. ಏನು ಮಾಡ್ತಾಯಿಲ್ಲ ಮೇಡಮ್.
ಏನು ಮಾಡ್ತಾ ಇಲ್ಲ. ಈಗ ಥೆರಪಿಗೆ ಹೋಗ್ಬೇಕಾದ್ರೆ ವಾರಕ್ಕೆ ಎಷ್ಟು ಸಾರಿ ಕರ್ಕೊಂಡು ಹೋಗ್ತಿದ್ರಿ?
ಎರಡು ವಾರ ಮೇಡಮ್.
ನಿಮ್ಮ ಈಗ ಪಾಪ ಬೆಳವಣಿಗೆಯಲ್ಲಿ ನಿಮ್ಮ ಮನೆಯವರ ಸಹಕಾರ ಹೇಗಿತ್ತು ಮತ್ತೆ ನಿಮ್ಮ ಕುಟುಂಬದವ್ರ ಸಹಕಾರ ಹೇಗಿದೆ?
ಹಾಂ ಹಾಂ ಅವರು ಏನು ಇಲ್ಲ ಕರ್ಕೋಗಿ ಅಂತಿದ್ರು ಮೇಡಮ್, ಚೆನ್ನಾಗ್ಬೇಕಲ್ಲ ಅಂದ್ಬಿಟ್ಟು ಎಲ್ಲಟು ಹೇಳಿದ್ರು ಮೇಡಮ್, ಚೆನ್ನಾಗಾಗಲಿ ಅಂತ ಹೇಳಿದ್ರು ಮೇಡಮ್.
ಹ್ಮ್ ಹ್ಮ್
ಮಾಡಿದ್ರು ಅವ್ರು.
ಹಾಗೆ ನಿಮ್ಮ ಮನೆಯವ್ರ ಸಹಕಾರ ಹೇಳಿ. ಪಾಪ ಬೆಳವಣಿಗೆ ಆಗ್ಬೇಕು ಅಂದ್ರೆ ನಿಮ್ ಸಹಕಾರನೂ ಇರುತ್ತೆ.
ಹಾಂ ಹ್ಞೂ
ಒಬ್ಬ ತಾಯಿಯಾಗಿ ನಿಮ್ ಪಾತ್ರ ಏನೋದ್ ನಿಭಾಯಿಸಿದಿರ. ಹಾಗೆ ನಿಮ್ ಮನೆಯವ್ರು ಹೇಗ್ ಸಪೋರ್ಟ್ ಮಾಡ್ತಿದ್ರು? ಈಗ ಹಳ್ಳಿಯವರು ಅಂದ್ಮೇಲೆ ಬಡತನ ಅನ್ನೋದು ಇದ್ದೇ ಇರುತ್ತೆ. ಈಗ ಕರ್ಕೊಂಡ್ ಹೋಗ್ಬೇಕು, ಬಸ್ ಚಾರ್ಜ್ ಎಷ್ಟೋ ಸಲ ಬಸ್ ಚಾರ್ಜ್ ದುಡ್ಡಿರಲ್ಲ, ಇವೆಲ್ಲ ಅನುಭವಿಸಿರ್ತೀರಾ, ಅದನ್ನೆಲ್ಲ ಹಂಚ್ಕೊಳ್ಳಿ.
ಹ್ಞೂ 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 ಮೇಡಮ್, ನಮ್ಮ ಯಜಮಾನ್ರು ಧೈರ್ಯ ಕೊಟ್ಟರು ಮೇಡಮ್, ಹೋಗಿ ಅಂತ.
ಹ್ಮ್ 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 ಏನ್ ಕೆಲಸ ಮಾಡ್ತಾರೆ ನಿಮ್ಮ ಮನೆಯವರು?
ಕೆಲ್ಸಕ್ಕೆ ಹೋಗಿ ದುಡ್ಡು ತಂದು ಕೊಡ್ತಿದ್ರು ಮೇಡಮ್. ಹೋಗ್ಬೇಕು ನಾ ಅವರು ಹೆಲ್ಪ್ ಮಾಡಿದ್ರು ಮೇಡಮ್. ಅವರು ಎಲ್ಲ ಕೂಲಿ ಕೆಲಸ, ಆರಾಮ್ ಕೆಲಸ ಮಾಡ್ತಾರೆ ಮೇಡಮ್, ಆರಾಮ್ ಕೆಲಸ ಮಾಡ್ತಾರೆ.
ಕೂಲಿ ಕೆಲಸ. ಹ್ಮ್ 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 ಈಗ ಹೊಸೂರಿಂದ ನೀವು Saragur ಗೆ ಹೋಗ್ಬೇಕು ಅಂದ್ರೆ ಕಷ್ಟ ಇರುತ್ತೆ, ಬಸ್ ಇಟ್ಕೊಂಡು ಹೋಗ್ಬೇಕು, ಪಾಪು ಎತ್ಕೊಂಡು ಹೋಗ್ಬೇಕು, ಇದೆಲ್ಲ ಇರುತ್ತೆ.
ಹಾಂ ಹ್ಞೂ
ಇದನ್ನೆಲ್ಲ ಏನೇನ್ ಸಮಸ್ಯೆಗಳನ್ನ ಎದುರಿಸಿದ್ರ ಪಾಪುನ ಥೆರಪಿ ಕೊಡಿಸುವಾಗಿರ್ಬೋದು, ಪಾಪನ ಬೆಳವಣಿಗೆಯಲ್ಲಿ ಏನ್ ಸಮಸ್ಯೆಗಳು ಮತ್ತು ಸವಾಲುಗಳನ್ನ ಎದುರಿಸಿದ್ರ ನೀವು? ಏನ್ ಕಷ್ಟ ಆಯ್ತು ನಿಮ್ಗೆ?
ಆಗ ಆಟೋನೇ ಸಿಗ್ತಿತ್ತಿಲ್ಲ ಮೇಡಮ್ ಅಲ್ಲಿ ನಮ್ಮೂರಲ್ಲಿ.
ಹ್ಮ್
ಆಗ ನಾನು ಆಟೋದ ಹತ್ರ ಹೋಗ್ಬಿಟ್ಟು ಸುಮಾರು ಹೊತ್ಕೊಂಡ ಮಧ್ಯಾಹ್ನ ಗಂಟೆ ಕಾಯಿ ಕೂತ್ಕೊತಿದ್ದೆ ಮೇಡಮ್.
ಹ್ಮ್
ಹೋಗ್ಲೇಬೇಕಲ್ಲ ಆಸ್ಪತ್ರೆಗೆ, ನನ್ನ ಮಗು ಗುಡುವಾಗಬೇಕಲ್ಲ ಅಂದ್ಬಿಟ್ಟು ಹೋಯ್ತಿದ್ದೆ ಮೇಡಮ್.
ಹ್ಮ್ ಪಾಪು ಈಗ ಪರವಾಗಿಲ್ಲ, ಚೆನ್ನಾಗಿದ್ದಾನೆ.
ಪರವಾಗಿಲ್ಲ ಮೇಡಮ್.
ಹ್ಮ್ ಕ್ಯಾಂಪ್ನ ಅನುಭವ ಹೇಳ್ಕೊಳ್ಳಿ. ಕ್ಯಾಂಪಲ್ಲಿ ನಿಮ್ಗೆ ಏನ್ ಅನುಭವ ಆಯ್ತು, ಏನೇನ್ ಕಲಿಕೆ ಆಯ್ತು, ಮಗು ಬೆಳವಣಿಗೆಗೆ ಕ್ಯಾಂಪ್ ಎಷ್ಟು ಸಹಕಾರಿ ಆಯ್ತು ಅನ್ನೋದ್ರ ಬಗ್ಗೆ ಹಂಚ್ಕೊಳ್ಳಿ.
ಹಾಂ ಹಾಂ ಹ್ಞೂ
ಹ್ಮ್
ನಂಜನಗೂಡ್ಗೂ ಕ್ಯಾಂಪ್ಗೆ ಹೋಗಿದ್ದೆ ಮೇಡಮ್, ನಂಜನಗೂಡಿಗೆ.
ಹ್ಮ್
ಅಲ್ಲಿ ಎಲ್ಲ ಸರ್ಗಳು ಇದೇ ಹೆಲ್ಪ್ ಮಾಡಿಕೊಟ್ರು ಮೇಡಮ್.
ಹ್ಮ್
ಕಾಲು ಕೈ ಕದ್ದು ಎಕ್ಸಸೈಸ್ ಮಾಡಿ ಅನ್ನೋದು, ಕತ್ತು ನಿಂತ್ಕೊಳ್ಳೋದು ಎಲ್ಲಟನ್ನು ಸಹಾಯ ಮಾಡಿಕೊಟ್ರು.
ಹ್ಮ್ ಹ್ಮ್
ಅಲ್ಲಿ ಪೂರ್ಣಿಮೆ ಮೇಡಮ್ ಎಣ್ಣೆ ಮಸಾಜ್ ಮಾಡಿಸ್ತಿದ್ರು.
ಹ್ಮ್
ಎಣ್ಣೆ ಮಸಾಜ್ ಕಾಲು ಕೈಗೆಲ್ಲ ನಿಂತಿದ್ರು ಮೇಡಮ್, ಅಲ್ಲಿ ಒಳ್ಳೇದಾಯ್ತು ಮೇಡಮ್.
ಹ್ಮ್ ಅಲ್ಲಿ ಡಾಕ್ಟ್ರು ಬಂದು ಹೇಳ್ತಿದ್ರು, ಕ್ಯಾಂಪ್ ಬಗ್ಗೆ ಎಲ್ಲ ಮಾತಾಡ್ತಿದ್ರು.
ಕ್ಯಾಂಪ್ ಹೋಗಿ ಮಾತಾಡ್ತಿದ್ರು ಮೇಡಮ್. ಕಾಲು ಕೈಗೆ ಇದು ಮಾಡಿ ಚೆನ್ನಾಗಿ ಎಲ್ಲಟನ್ನು ಹೆಲ್ಪ್ ಮಾಡಿ, ನಿಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೊಂಡು, ನಿಮ್ಮ ಮಕ್ಕಳು ಆರೋಗ್ಯ ಚೆನ್ನಾಗಿ ಇಟ್ಕೊಂಡು ಅಂತ ಎಲ್ಲಟನ್ನು ಡಾಕ್ಟ್ರು ಹೇಳ್ತಿದ್ರು ಮೇಡಮ್.
ಹ್ಮ್ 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 ಈಗ ಈ ಮಗುಗೆ ಈ ರೀತಿ ಸಮಸ್ಯೆ ಇದೆ ಅಂದ್ರೆ ನನ್ ಮಗುಗ್ ಮಾತ್ರ ಈ ರೀತಿ ಸಮಸ್ಯೆ ಅನ್ನ ಮನೇಲಿ ಇದ್ರೆ ಮಾತ್ರ ನನ್ ಮಗುಗೆ ಈ ರೀತಿ ಸಮಸ್ಯೆ, ನನ್ಗೆ ಈ ಕಷ್ಟ ಬಂತಲ್ಲ ಅಂತ ನಮ್ಗೆ ಕೊರಗ್ತಾ ಇರ್ತೀವಿ, ಒಂಥರ ಯೋಚನೆ ಬಂದಿರುತ್ತೆ.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ
ಈಗ ನೀವು ಕ್ಯಾಂಪ್ಗಳಿಗೆ ಹೋದಾಗ ನಿಮ್ ತರದವ್ರೆ ಹತ್ತು ಜನ ಇಪ್ಪತ್ತು ಜನ ಇರ್ತಾರೆ.
ಹಾಂ ಹ್ಞೂ
ಅಲ್ಲಿ ನಿಮ್ಮ ಒಡನಾಟ ಯಾವ ರೀತಿ ಇತ್ತು? ಮಕ್ಕಳನ್ನ ನೋಡಿದಾಗ ನಿಮ್ಗೆ ಏನ್ ಅನ್ನಿಸ್ತು? ಆ ರೀತಿ ಮಕ್ಕಳನ್ನ ನೋಡಿದಾಗ ಆ ರೀತಿ ಪೇರೆಂಟ್ಸ್ಗಳ ಜೊತೆ ನೀವು ಹೇಗ್ ಬೆರೀತಾ ಇದ್ರಿ?
ಮೇಡಮ್, ಬೇರೆಯವ್ರು ನೋಡಿದಾಗ ನಮ್ಮ ಮಕ್ಳು ಹಿಂಗಾದ್ರೆ ಹೊಸ ಚೆನ್ನಾಗಿತ್ತಲ್ಲ ಅಂತ ನಂಗೆ ಖುಷಿ ಬಂದೈತೆ ಮೇಡಮ್.
ಹ್ಮ್ ಹ್ಮ್
ಆಗ ಎಲ್ಲರೂ ನೋಡಿದ್ರು ಖುಷಿ ಮೇಡಮು ಸಹಾಯ ಮಾಡ್ತೀವಿ ಮೇಡಮ್.
ಹ್ಮ್.
ಆಮೇಲೆ ಹೆಲ್ಪ್ ಆಯಿತು ಮೇಡಮ್.
ಹ್ಮ್. ಈಗ ನಮ್ಮ ಮಗುಗೆ ಇಷ್ಟು ಕಡಿಮೆ ಸಮಸ್ಯೆ ಇದೆ ಅಂದ್ರೆ ಇನ್ನೊಂದ್ ಮಕ್ಳಿಗೆ ಜಾಸ್ತಿ ಸಮಸ್ಯೆ ಇರುತ್ತೆ.
ಹ್ಞೂ, ಜಾಸ್ತಿ ಇರುತ್ತೆ ಮೇಡಮ್.
ಕೆಲವು ಮಕ್ಳು ಗುಣ ಆಗ್ಬಿಟ್ಟಿರ್ತವೆ. ಆ ತರ ಮಕ್ಕಳು ನೋಡಿದಾಗ ನಮಗ್ ಮಾತ್ರ ಕಷ್ಟ ಅಲ್ಲ, ಬೇರೆಯವರು ಈ ರೀತಿ ಇದ್ದಾರೆ ಅನ್ನೋ ಸಮಾಧಾನ ಒಂದಿರುತ್ತೆ ಅಲ್ವಾ?
ಹ್ಞೂ,
ಅದ್ ಏನ್ ಅನಿಸ್ತು ಕ್ಯಾಂಪಲ್ಲಿ ಅಲ್ಲಿ ಎಲ್ಲಾ ಮಕ್ಕಳನ್ನ ನೋಡಿದಾಗ?
ಆಯಿತು ಆಯಿತು. ಕ್ಯಾಂಪಲ್ಲಿ ಕ್ಯಾಂಪಲ್ಲಿ ಎಲ್ಲ ಮಕ್ಕಳು ನೋಡಿದಾಗ ಅಯ್ಯೋ ಪಾಪ ಅನಿಸ್ತೈತಿ ಮೇಡಮ್.
ಹ್ಮ್ ಹ್ಮ್
ಆಗ ದೇವ್ರಿಗೆ ಕೊಟ್ಟನಲ್ಲ ಹಿಂಗೆ ಮಕ್ಳು ಅಂದ್ಬಿಟ್ಟು ಒಂದು ಸ್ವಲ್ಪ ಇದಾಗೋಯ್ತು.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದ್ಸಲಿ ಖುಷಿ ಪಡ್ತಿದ್ವಿ ಮೇಡಮ್. ಎಲ್ಲ ಖುಷಿ ಪಡ್ತೀವಿ, ಎಲ್ಲನೂ ಹೇಳ್ತಿರಲ್ಲ, ಆಗ ಖುಷಿ ಪಡ್ತಿದ್ವಿ ಮೇಡಮ್.
ಹ್ಮ್
ಎಲ್ಲರೂ ಎಕ್ಸಸೈಸ್ ಮಾಡೋದು ಚೆನ್ನಾಯ್ತಾರಲ್ಲ ಅಂದ್ಬಿಟ್ಟು ಗುಣ ಆಯ್ತಾರಲ್ಲ ಅಂತ ಇದು ಮಾಡ್ತಿದ್ದೆ ಮೇಡಮ್.
ಹ್ಮ್ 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 ಹ್ಮ್
ಆಗ ಎಲ್ಲ ಡಾಕ್ಟ್ರು ಹೇಳ್ಕೊಡ್ತಿದ್ರು ಮೇಡಮ್.
ಈಗ ಪಾಪು ಬೆಳವಣಿಗೆ ನೋಡಿ ನಿಮ್ಗೆ ಏನ್ ಅನಿಸ್ತಾ ಇದೆ? ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ?
ನಂಗೆ ಬಾ ಹಾಂ ನಮ್ಗೆ ಭಾಳ ಭಾಳ ಖುಷಿ ಆಯ್ತು ಮೇಡಮ್.
ನಡಿದೇ ಇರೋ ಮಗು ನಡೀತಾ ಇದೆ ಅಂದ್ರೆ ನಿಮ್ಗೆ ಎಷ್ಟು ಸಂತೋಷ ಆಗ್ತಿದೆ? ಬಹಳ ಖುಷಿ ಆಗ್ತಿದೆ.
ವಿವೇಕಾನಂದ ಆಸ್ಪತ್ರೆ ಟೀಮ್ಗೆ ಒಳ್ಳೇದಾಗಿದೆ ಮೇಡಮ್.
ಹ್ಮ್ ಹ್ಮ್
ನಮ್ಮ ಪೂರ್ಣಿಮೆ ಮೇಡಮ್ thanks madam, ಯಾರು ಹೆಲ್ಪ್ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಅವ್ರು ಹುಷಾರಿಲ್ದವರು ಅವರು ಕರ್ಕೊಬನ್ನಿ ಅಪ್ಪ ಅಪ್ಪ ಅಂತ ಹೇಳ್ತೀವಿ, ಇದು ಮಾಡ್ಕೊಡ್ತೀರಿ ಮೇಡಮ್.
ಹ್ಮ್ ವಾರ ವಾರ ಕರೆಕ್ಟಾಗಿ ಥೆರಪಿಯನ್ನ ಕೊಡಿಸ್ತಾ ಇದ್ರಿ.
ಕರೆಕ್ಟ್ ಹೋಯ್ತೀವಿ, ಥೆರಪಿ ಕೊಡ್ತೀರಿ. ಫಸ್ಟು ಯಾವ್ದಾರ ಫಂಕ್ಷನ್ಗೆ ಹೋದ್ರೆ ಮೇಡಮ್ ಬೇಜಾರಾಗೋಯ್ತಿತ್ತು.
ಹ್ಮ್ ಹ್ಮ್
ನನ್ನ ಮಗು ಹಿಂಗಿದೆಯಲ್ಲ, ಎಲ್ಲ ಆಡ್ಕೊತಾರಲ್ಲ, ಹಿಂಗೆ ಆಯ್ತಲ್ಲ ಮೇಡಮ್ ಅಂದ್ಬಿಟ್ಟು ಒಂದು ಸ್ವಲ್ಪ ಕೊರ್ಗ್ತಿದ್ದೆ ಮೇಡಮ್.
ಈಗ ಚೆನ್ನಾಗಿದೆ. ಈಗ ಎಲ್ಲ ಕಡೆ ಹೋಗ್ ಓಡಾಡ್ತೀರ.
ಈಗ ಚೆನ್ನಾಗಿ ಈಗ ಎಲ್ಲ ಕಡೆ ಹೋಯ್ತೀವಿ ಮೇಡಮ್.
ಹ್ಮ್ ಅಮ್ಮ, ಹಾಗೇನೆ ಈಗ ನಿಮ್ಮ ಮಗು ವಿವೇಕಾನಂದ ಆಸ್ಪತ್ರೆಗೆ ಹೋಗಿ ಥೆರಪಿಯನ್ನ ಪಡ್ಕೊಂಡು ನಡಿಯಕ್ಕಾಗ್ದೇ ಇರೋಂಥ ಮಗು ನಡೀತಾ ಇದೆ, ಮಾತಾಡಕ್ಕಾಗ್ದೇ ಇರೋಂಥ ಮಗು ಮಾತಾಡ್ತಾ ಇದೆ.
ಹ್ಞೂ ಹ್ಞೂ
ಅಂದ್ರೆ ಸಂಪೂರ್ಣವಾಗಿ ಗುಣಮುಖ ಹೊಂದಿ ಮಗು ಒಂದು ಉತ್ತಮವಾದ ಜೀವನವನ್ನ ಸಾಗಿಸ್ತಾ ಇದೆ. ಆ ಮುಂದಿನ ಉಜ್ವಲ ಭವಿಷ್ಯವನ್ನ ನಿರ್ಮಿಸ್ಕೊಳ್ಳೋಕೆ ನೀವು ಸಹಕಾರಿಯಾಗಿದ್ದೀರಾ.
ಹ್ಞೂ ಹಾಂ ಆಯ್ತು ಮೇಡಮ್.
ನೀವು ತಂದೆ ತಾಯಿ ಜವಾಬ್ದಾರಿಯನ್ನ ನಿರ್ವಹಿಸಿದ್ದೀರಾ.
ಹ್ಞೂ
ನಿಮ್ಮಂತ ಪೋಷಕರಿಗೆ ನೀವೇನ್ ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ? ಏನ್ ಹೇಳ್ತೀರಾ ಪೋಷಕರಿಗೆ?
ಬೇರೆಯವ್ರಿಗೆ ಮೇಡಮ್ ನಮ್ಮಂಗೆ ಬನ್ನಿ ತರಬೇತಿಗೆ ಅಂತ ಹೇಳ್ತೀನಿ ಮೇಡಮ್. ಎಲ್ಲ ಮಕ್ಕಳು ಎಲ್ಲ ಚೆನ್ನಾಗಿರ್ಲಿ ಮೇಡಮ್, ಸೇವೆ ಮಕ್ಕಳೆಲ್ಲ ಚೆನ್ನಾಗಿರ್ಲಿ ಮೇಡಮ್, ಎಲ್ಲ ಬನ್ನಿ ಟೀಮ್ಗೆ ಅಂತ ಹೇಳ್ತೀವಿ ಸರ್ ಮೇಡಮ್.
ಹ್ಮ್ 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 ಹ್ಮ್
ಒಳ್ಳೇದಾಗಲಿ ವಿವೇಕಾನಂದ ಆಸ್ಪತ್ರೆಗೆ ಅಂತ ಹೇಳ್ತೀವಿ ಮೇಡಮ್.
ಹಾ ಹಾ ಹಾಗೆ ನಿಮ್ಮ ಕುಟುಂಬದವ್ರು, ನಿಮ್ಮ ತಂದೆ ತಾಯಿ, ನಿಮ್ಮ ಅತ್ತೆ ಮಾವ ಇರ್ಬೋದು, ಇವ್ರಿಗೆ ಎಷ್ಟು ಖುಷಿ ಆಯ್ತು ಪಾಪ ನಡೀತದೆ?
ಹ್ಞೂ ಅವ್ರಿಗೂ ಖುಷಿ ಆಗೈತೆ ಮೇಡಮ್.
ಖುಷಿ ಆಯ್ತು.
ಅವ್ರಿಗೂ ಹಿಂಗಿದ್ದು ಮಗು ಮನ್ಗಿದ್ದೆಲ್ಲ ಮಗು ಹಿಂಗಾಗೋದಲ್ಲ ಅಂದ್ಬಿಟ್ಟು ಆಶ್ಚರ್ಯಾಗಿ ಖುಷಿ ಆಗಿದೆ ಮೇಡಮ್.
ಹ್ಮ್ ಹ್ಮ್ ಹಾ ಈಗ ನಾವು ಮಕ್ಕಳನ್ನ ನೋಡ್ಬೇಕು, ಮನೆ ಕೆಲ್ಸನೂ ಮಾಡ್ಬೇಕು, ಇದನ್ನೆಲ್ಲ ಹೇಗ್ ನಿಭಾಯಿಸ್ತಾ ಇದ್ರಿ ನೀವು?
ಹ್ಞೂ ಹ್ಞೂ ಆಗ ಮನೆ ಕತ್ತಿದ್ನಲ್ಲ ಮೇಡಮ್, ಜಾಸ್ತಿ ಆ ಮನೆ ನಿದ್ದೆ ಮಾಡ್ತಿದ್ನಲ್ಲ ಆಗ ಮಾಡ್ಕೊತಿದ್ದೆ ಸಸಿ ಮೇಡಮ್ ಅಷ್ಟೇ, ಇನ್ನೇನು ಮಾಡೋಕ್ಕಾಗ್ತಿದ್ದಿಲ್ಲ ಜಾಸ್ತಿ.
ಹ್ಮ್ ಹ್ಮ್ ಮಲಿಕೊಂಡಾಗ ಕೆಲಸ ಮಾಡ್ಕೋತಿದ್ರಿ.
ಹ್ಞೂ ಹ್ಞೂ ಸ್ವಲ್ಪ ಒಂದು ಸ್ವಲ್ಪ ಕಾಲ ಕೈ ಅಂತಿದ್ದೆ ಅಷ್ಟೇ ಮೇಡಮ್, ಏನೇ ಮಾಡಕ್ಕೆ ಬರ್ತಿದ್ದಿಲ್ಲ ನಂಗೆ.
ಇನ್ನು ಉಳ್ ಟೈಮಲ್ಲಿ? ಹ್ಮ್
ಜಾಸ್ತಿ ಕತ್ತು ನಿಂತಿದ್ಕೊತಿದ್ದಿಲ್ವಲ್ಲ ಅವ್ನಿಗೆ, ಆಗ ಒಂದು ಸ್ವಲ್ಪ ಇದು ಮಾಡ್ತಿದ್ದೆ.
ಹ್ಮ್ ಹ್ಮ್ ಈಗ ಸಂಪೂರ್ಣ ಗುಣ ಆಗಿದೆ.
ಆಯಿತು ಮೇಡಮ್.
ನಡೀತಾನ, ಓಡಾಡ್ತಾನ, ಮಾತಾಡ್ತಾನ?
ನಡೀತಾನೆ, ಓಡಾಡ್ತಾನೆ, ಮಾತಾಡ್ತಾನೆ.
ಹ್ಮ್ ಮೊದ್ಲು ಮಾತಾಡ್ತಿರ್ಲಿಲ್ಲ ಅಷ್ಟು.
ಮಾತಾಡ್ತಿದ್ದಿಲ್ಲ, ಏನು ಮಾತಾಡ್ತಿದ್ದಿಲ್ಲ, ಮಂಗ್ದಂಗೆ ಮಲಗಿದ್ದೆ ಮೇಡಮ್.
ಹ್ಮ್ ಹ್ಮ್ ಈಗ ಸ್ಪೀಚ್ ಥೆರಪಿ ಕೊಡ್ಸಿದ್ಮೇಲೆ ಮತ್ತೆ ಫಿಸಿಯೋಥೆರಪಿ ಕೊಡ್ಸಿದ್ಮೇಲೆ ಮಗು ಸಂಪೂರ್ಣ ಗುಣ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಹಾಂ ಹ್ಞೂ ಹ್ಞೂ ಆಯಿತು ಮೇಡಮ್.
ಹ್ಮ್ ಹೀಗೆ ಖುಷಿ ಖುಷಿಯಾಗಿ ನಗ್ನಾಗ್ತಾ ಇರಿ, ಮಗು ಒಂದು ಒಳ್ಳೆ ಉಜ್ವಲ ಭವಿಷ್ಯವನ್ನ ಕೊಡಿ, ಒಳ್ಳೆ ಶಿಕ್ಷಣವನ್ನ ಕೊಡಿ ಅಂತ ನಾವು ಕೂಡ ಕೇಳ್ಕೊಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡೋಣ.
ಹ್ಞೂ ಹ್ಞೂ ಹ್ಞೂ
ನಮಸ್ಕಾರ ಅಮ್ಮ.
ಆಯಿತು ಮೇಡಮ್, ಒಳ್ಳೇದಾಗಲಿ ಮೇಡಮ್.
ನಮಸ್ಕಾರ. ಕೇಳುಗರೆ, ಇದುವರೆಗೂ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ವಿಶೇಷ ಚೇತನ ಮಗುವಿನ ಬೆಳವಣಿಗೆಯ ಯಶೋಗಾಥೆ ಕುರಿತು H D Kote ತಾಲೂಕಿನ ನೇರಳೆ ಹೊಸೂರು ಗ್ರಾಮದ ಶ್ರೀಮತಿ ಗೌರಿರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನ ಕೇಳ್ತಾ ಇದ್ರಿ. ಇಲ್ಲಿಗೆ ಇವತ್ತಿನ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.
ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.